ಎಂಡಿಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿ ಇದ್ರೆ ನಾವು ಎಲ್ಲವನ್ನು ಮಾಡಬಹುದು ಬೆಂಗನ್ ಕ ಬರ್ತಾ ಆಲು ಗೋಬಿ ಬಿಂಡಿ ಮಸಾಲಾ ಇನ್ನು ಬಹಳಷ್ಟು ಆಪರೇಷನ್ ಸಿಂಧೂರ್ ನ ಇಂಚಿಂಚು ಮಾಹಿತಿಗಳು ರಿವೀಲ್ ಆಗ್ತಾ ಇದೆ ಪಾಕ್ ಹುಟ್ಟಡಗಿಸಿದ ಮಾಹಿತಿಯನ್ನ ಸೇನೆ ಬಿಚ್ಚಿಟ್ಟಿದೆ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಡಿಜಿಎಂಒ ಪ್ರತಿ ದಾಳಿಗೂ ಕೂಡ ಸಾಕ್ಷಿಯನ್ನ ಕೊಟ್ಟಿದೆ ಭಾರತೀಯ ಸೇನೆ ಚಿತ್ರ ಸಮೇತವಾಗಿ ಸ್ಯಾಟಲೈಟ್ ಇಮೇಜಸ್ಗಳು ಜೊತೆಗೆ ವಿಡಿಯೋಗಳು ಇವುಗಳನ್ನು ಮುಂದಿಟ್ಟು ಭಾರತೀಯ ಸೇನೆ ಆಗಿರುವಂತ ಆಪರೇಷನ್ ಸಿಂಧೂರನ್ನು ವಿವರಿಸಿದ್ದಾರೆ were prematurely terminated at pahalgam on the 22nd of april when you combine those horrific scenes and the pain of the families that the nation witnessed with numerous other recent terrorist strikes on our armed forces and defenseless civilians we knew that the time had arrived to make yet another compelling statement of our resolve as a nation operation sindoor was conceptualized with a clear military aim to punish the perpetrators and planners of terror and to destroy their terror infrastructure what i do not state here of course is the often stated determination of india and its intolerance to terror it set into motion a very diligent and microscopic scarring of the terror landscape across the borders and the identification of terror camps and training sites. The locations that emerged were numerous, but as we deliberated more, we realized that some of these terror hubs were now bereft of any presence and had preemptively been vacated, fearing. ಆಪರೇಷನ್ ಸಿಂಧೂರ್ ಬಗ್ಗೆ ಸಾಕ್ಷ್ಯ ಸಮೇತವಾಗಿ ಬಿಚ್ಚಿಟ್ಟಿದ್ದಾರೆ ಡಿಜಿಎಂಒ ಮುರುದ್ಕೆಯಲ್ಲಿ ಉಗ್ರರ ನಾಲ್ಕು ತರಬೇತಿ ಕೇಂದ್ರಗಳನ್ನ ಧ್ವಂಸಗೊಳಿಸಿದೀವಿ ಇನ್ನು ಬಹಲ್ಪುರದಲ್ಲಿ ಉಗ್ರರ ನಾಲ್ಕು ತರಬೇತಿ ಕೇಂದ್ರ ಧ್ವಂಸ ಆಗಿದೆ ಆಪರೇಷನ್ ಸಿಂಧೂರ್ನಲ್ಲಿ ನೂರಕ್ಕೂ ಹೆಚ್ಚು ಉಗ್ರರನ್ನ ಹತ್ಯೆಗೈಯಲಾಗಿದೆ ಪಿಒಕೆ ಹಾಗೆ ಪಾಕಿಸ್ತಾನಕ್ಕೆ ಒಳನುಗ್ಗಿ ಒಂಬತ್ತು ಉಗ್ರರ ಅಡುಗು ತಾಣಗಳನ್ನು ನಾಶಪಡಿಸಿದ್ದೀವಿ ಪಾಕಿಸ್ತಾನದ ಬರೋಬ್ಬರಿ ಏಳ್ನೂರು ಡ್ರೋನ್ಗಳನ್ನು ಉಡೀಸ್ ಮಾಡಿದ್ದೀವಿ ಭಾರತದ ದಾಳಿಗೆ ಪಾಕ್ನ ಮೂವತ್ತೈದರಿಂದ ನಲವತ್ತು ಯೋಧರು ಸಾವನ್ನಪ್ಪಿದ್ದಾರೆ ಭಾರತದ ದಾಳಿಗೆ ಪಾಕ್ನ ಸೇನಾ ಅಧಿಕಾರಿಗಳು ಸಾವನ್ನಪ್ಪಿದ್ದಾರೆ ಇದು ಅಧಿಕೃತವಾದಂತಹ ಮಾಹಿತಿ Made largely unsuccessful attempts to target numerous military infrastructure. Violations on the line of control by Pakistan. And after the strike, this is what has happened. This radar has been taken out, completely burnt. Next slide, please. The Junya Air Defense Radar, which was taken out on 7th and 8th, this is the radar site. A blown up photograph once again on a tar, not very clear, but what you see very clearly is the after effect after we have stuck. The radar head has been completely decapitated. Next slide please. Arifwala Air Defence Radar. In this complex, you see how it looked before? Blown up. We have Stuck this airfield. It is not, if you zoom in here, then one impact point here on the runway and second impact point of our weapon, precision weapon on the runway. And if you see this blown up repairing going on, same here. Remyar Khan, this is the area we have stuck. A deep strike out here and one complex here. So, this is how it looked before, and the same. You see a big crater, another crater here, and this complex after strike neutralized. ನೋಡಿ ರಹೀಮ್ ಯಾರ್ ಖಾನ್ ಏರ್ ಫೀಲ್ಡ್ ಇದೆಯಲ್ಲ ಇದ್ರ ಮೇಲೆ ದಾಳಿಯನ್ನ ಮಾಡಿರೋದು ದಾಳಿಯ ಮುಂಚೆ ಯಾವ ರೀತಿಯಾಗಿತ್ತು ದಾಳಿಯಾದ ನಂತರದಲ್ಲಿ ಯಾವ ರೀತಿಯಾಗಿತ್ತು ಪಿಪಿಟಿ ಮೂಲಕವಾಗಿ ಬಹಳ ಸ್ಪಷ್ಟವಾದಂತಹ ಚಿತ್ರಣವನ್ನ ಕೊಡ್ತಾ ಇದ್ದಾರೆ ಭಾರತೀಯ ಏರ್ ಮಾರ್ಷಲ್ ಗಮನಿಸ್ತಾ ಇದ್ದೀರಿ ನೀವು ದೃಶ್ಯಗಳಲ್ಲಿ ಒಂದು ಉಗ್ರ ನೆಲೆಗಳನ್ನ ಟಾರ್ಗೆಟ್ ಮಾಡಿದಾಗ ಈ ಪಾಕ್ ಯಾವ ರೀತಿಯಾಗಿ ಹೇಳ್ತಾ ಇತ್ತು ಅಲ್ಲಿ ನಾಗರಿಕರಿದ್ರು ನಾಗರಿಕರ ಇರುವಂತಹ ಪ್ರದೇಶಗಳಲ್ಲಿ ದಾಳಿಯಾಗಿತ್ತು ಅಂತ ಇಲ್ಲ ಕ್ಲಿಯರ್ ಆದಂತಹ ಸ್ಯಾಟಲೈಟ್ ಇಮೇಜಸ್ ಗಳೇ ಹೇಳ್ತಾ ಇದೆ ಎಲ್ಲಿ ಲೊಕೇಟ್ ಆಗಿತ್ತು ಹಾಗೆ ಪ್ರಿಸೈಸ್ ಟಾರ್ಗೆಟ್ ಯಾವ ರೀತಿಯಾಗಿ ಭಾರತೀಯ ಸೇನೆ ಮಾಡಿತ್ತು ಅನ್ನೋದಕ್ಕೆ ದೃಶ್ಯ ಸಮೇತವಾಗಿ ಸಾಕ್ಷಿಗಳನ್ನ ಮುಂದಿಟ್ಟು ಮಾತನಾಡ್ತಾ ಇದ್ದಾರೆ ಇದು ಏರ್ಬೇಸ್ಗಳ ಮೇಲೆ ದಾಳಿಗಳಾಗಿರ್ಬೋದು ಅಥವಾ ಉಗ್ರ ನೆಲೆಗಳ ಮೇಲೆ ಮಾಡಿರುವಂತಹ ಟಾರ್ಗೆಟ್ ಗಳಾಗಿರ್ಬೋದು ಯಾವುದು ಕೂಡ ಟಾರ್ಗೆಟ್ ತಲುಪಿದೆ ಅನ್ನುವಂತದ್ದನ್ನ ದೃಶ್ಯ ಸಮೇತವಾಗಿ ವಿವರಿಸ್ತಾ ಇದ್ರು ನಿಮ್ಗೆ ಗಮನಿಸಬಹುದು ನೀವು ಸ್ಯಾಟಲೈಟ್ ಇಮೇಜಸ್ ಗಳಲ್ಲಿ ಯಾವ ರೀತಿಯಾಗಿ ಮಿಸೈಲ್ ಗಳು ಡ್ರಾಪ್ ಆಗುತ್ತೆ ಬ್ಲಾಸ್ಟ್ ಆಗುತ್ತೆ ಉಗ್ರ ನೆಲೆಗಳು ಉಡೀಸ್ ಆಗುತ್ತೆ ಏರ್ಬೇಸ್ಗಳ ಮೇಲೂ ಕೂಡ ಮಾಡಿದ್ದನ್ನ ಕೂಡ ವಿವರಿಸಿದ್ದಾರೆ ಎಲ್ಲೂ ಕೂಡ ನಾಗರಿಕರನ್ನ ಟಾರ್ಗೆಟ್ ಮಾಡಿಲ್ಲ ಅನ್ನೋದಾಗಿ ಹೇಳ್ತಾ ಯಾವಾಗ ಮಾಡಿದ್ರು ನಾವೇನ್ ಕ್ಯಾಂಪ್ ತೆಗಿಬೇಕು ಆ ಕೆಲಸ ಮಾಡಿದ್ವಿ ಆನಂತರ ಅವರಿಂದ ಟ್ರಿಗರ್ ಮಾಡ್ ಮಾಡುವಂತ ಕೆಲಸಗಳಾದಾಗ ನಾವು ಅದಕ್ಕೆ ಯಾವ ರೀತಿಯಾದಂತಹ ಉತ್ತರ ಕೊಡಬೇಕು ವಾಯುನೆಲೆಗಳ ಮೇಲೆ ದಾಳಿಯನ್ನು ಮಾಡಿ ಉತ್ತರವನ್ನ ಕೊಟ್ಟಿದೀವಿ ಅನ್ನೋದಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ ಇವತ್ತಿನ ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ನೋಡಿ ಪ್ರತಿಯೊಂದನ್ನು ಕೂಡ ನಾವು ನೋಡ್ತಾ ಹೋಗೋಣ ಇದು ಸರ್ಗೋದಾ ವಾಯುನೆಲೆಯ ದೃಶ್ಯಗಳನ್ನ ನೀವು ಗಮನಿಸ್ತಾ ಇರೋದು ಒಂದು ಮುಂಚೆ ಯಾವ ರೀತಿಯಾಗಿತ್ತು ದಾಳಿಯಾದ ನಂತರದಲ್ಲಿ ಹೇಗಾಯ್ತು ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಅನ್ನ ನಾವು ಮೊದಲಿಂದ ಆರಂಭದಿಂದಲೂ ಕೂಡ ಕೊಡ್ತಾ ಇದ್ವಿ ಎಷ್ಟು ವಿಸ್ತಾರವಾಗಿದೆ ಜೊತೆಗೆ ಯಾವ್ಯಾವದಕ್ಕೆ ಇದು ಬಳಕೆ ಆಗ್ತಾ ಇತ್ತು ಇವೆಲ್ಲವನ್ನ ಕೂಡ ವಿವರಿಸ್ತಾ ಇದ್ವಿ ಇದೀಗ ಪ್ರೆಸ್ ಕಾನ್ಫರೆನ್ಸ್ ಆದ ನಂತರದಲ್ಲಿ ನಮ್ಗೊಂದು ಕ್ಲಿಯರ್ ಪಿಕ್ಚರ್ ಸಿಗ್ತಾ ಇದೆ ಯಾವ ರೀತಿಯಾಗಿತ್ತು ದಾಳಿ ಎಲ್ಲ ಆಗಿದೆ ಜೊತೆಗೆ ಆದ ನಂತರದಲ್ಲಿ ಅದು ಹೇಗೆ ಕಾಣಿಸ್ತಾ ಇತ್ತು ಅನ್ನೋದನ್ನ ದೃಶ್ಯ ಸಮೇತವಾಗಿ ವಿವರಿಸಿದ್ದಾರೆ ಇನ್ನು ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆದುಕೊಳ್ತಾ ಹೋಗ್ತೀನಿ ಪ್ರತಿನಿಧಿ ಹರೀಶ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಹರೀಶ್ ಪಾಕ್ ಏನ್ ಬೇಕಿದ್ರು ಕ್ಲೈಮ್ ಮಾಡಬಹುದು ಬಟ್ ಇವತ್ತಿನ ಪ್ರೆಸ್ ಕಾನ್ಫರೆನ್ಸ್ ನೋಡಿದಾಗ ನಮ್ಗೊಂದು ಕ್ಲಿಯರ್ ಪಿಕ್ಚರ್ ದೃಶ್ಯ ಸಮೇತವಾಗಿ ಸ್ಯಾಟಲೈಟ್ ಇಮೇಜಸ್ ಸಮೇತವಾಗಿ ಏನೇನಾಯ್ತು ಎಲ್ಲೆಲ್ಲಿ ಟಾರ್ಗೆಟ್ ಗಳಿತ್ತು ಹೇಗೆ ಪ್ರಿಸೈಸ್ ಟಾರ್ಗೆಟ್ ಅನ್ನ ರೀಚ್ ಮಾಡಿದ್ದೀವಿ ಅನ್ನೋದನ್ನ ವಿವರಿಸ್ತಾ ಇದ್ರು ಮೂರು ಸೇನಾ ಮುಖ್ಯಸ್ಥರು ಏನೇನು ಡೀಟೇಲ್ಸ್ಗಳು ಸಿಗ್ತಾ ಇದೆ ಹರೀಶ್ ಆ ಹೌದು ಚೈತ್ರ ಬಹು ಮುಖ್ಯವಾಗಿ ಪೆಹಲ್ಗಾಮ್ ದಾಳಿಯ ಬಳಿಕ ಭಾರತ ನಡೆಸಿದಂತಹ ಆಪರೇಷನ್ ಸಿಂಧೂರ ಅನ್ನುವಂತಹ ಕಾರ್ಯಾಚರಣೆ ಏನಿದೆ ಇದು ಯಾಕೆ ಭಾರತ ಬಂತು ಮತ್ತೆ ಭಾರತೀಯ ಸೇನೆ ಈ ಕಾರ್ಯಾಚರಣೆಯನ್ನ ಯಾಕೆ ಮಾಡ್ತು ನಮ್ಮ ಉದ್ದೇಶ ಏನಾಗಿತ್ತು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳಿರುವಂತಹದ್ದು ಮತ್ತು ಇಡೀ ದೇಶದ ಜನತೆಗೆ ಜೊತೆಗೆ ಇಡೀ ವಿಶ್ವಕ್ಕೆ ಇಡೀ ವಿಶ್ವದ ಬೇರೆ ಬೇರೆ ದೇಶಗಳಿಗೂ ಕೂಡ ಅರ್ಥ ಆಗುವ ರೀತಿಯಾಗಿ ಹೇಳಿರುವಂತಹದ್ದು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಏನಾಗಿತ್ತು ಇದರ ಪರಿಣಾಮಗಳು ಏನು ಅನ್ನುವಂಥದ್ದನ್ನು ಸೇನಾ ಅಧಿಕಾರಿಗಳು ಇವತ್ತು ಸ್ಪಷ್ಟವಾಗಿ ಹೇಳಿದ್ದಾರೆ ಮುಖ್ಯವಾಗಿ ಆಪರೇಷನ್ ಸಿಂಧೂರ ಅನ್ನುವಂತಹದ್ದು ಪೆಹಲ್ಗಾಮ್ ದಾಳಿಯ ನಂತರ ಭಾರತ ಕೈಗೊಂಡಂತಹ ಒಂದು ದೊಡ್ಡ ಕಾರ್ಯಾಚರಣೆ ಆ ದೊಡ್ಡ ಕಾರ್ಯಾಚರಣೆಯನ್ನು ಪಾಕಿಸ್ತಾನದಲ್ಲಿ ಇರತಕ್ಕಂತಹ ಉಗ್ರ ನೆಲೆಗಳನ್ನು ಉಡಿ ಮಾಡುವಂತಹದ್ದು ಕೆಲವೊಂದಿಷ್ಟು ದಿವಸಗಳು ದಿವಸಗಳು ಪಾಕಿಸ್ತಾನ ಸರ್ಕಾರಕ್ಕೆ ವಾರ್ನಿಂಗ್ ಅನ್ನು ಕೊಡ್ತು ನೀವು ಆ ಉಗ್ರ ನೆಲೆಗಳನ್ನ ಉಡಿಸ್ ಮಾಡಿ ಅನ್ನುವಂತಹ ನಿಟ್ಟಿನಲ್ಲಿ ಮತ್ತೆ ಉಗ್ರರ ವಿರುದ್ಧ ಕಾರ್ಯಾಚರಣೆ ಮಾಡಿ ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ದಿವಸಗಳ ಕಾಲ ಕಾದು ನೋಡ್ತು ಆದ್ರೆ ಯಾವುದೇ ರೀತಿಯಾದಂತಹ ಏನು ಕ್ರಮವನ್ನ ಪಾಕಿಸ್ತಾನ ಸರ್ಕಾರ ತೆಗೆದುಕೊಂಡಿಲ್ಲ ಹಾಗಾಗಿ ಭಾರತ ಈ ಒಂದು ಉಗ್ರರ ವಿರುದ್ಧ ಕಾರ್ಯಾಚರಣೆಯನ್ನ ನಾವೇ ಮಾಡಬೇಕಾಗಿ ಬಂತು ಅನ್ನುವಂತಹದನ್ನ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ ಹಾಗಾದ್ರೆ ಎಲ್ಲೆಲ್ಲಿ ಈ ಒಂದು ಕಾರ್ಯಾಚರಣೆ ನಡೀತು ಅನ್ನುವಂತಹದ್ದು ಕೂಡ ಹೇಳಿದ್ದಾರೆ ಬಹು ಮುಖ್ಯವಾಗಿ ಆಪರೇಷನ್ ಸಿಂಧೂರ್ನ ಮೊದಲ ಕಾರ್ಯಾಚರಣೆಯಲ್ಲಿ ಯಾವ ನಾಗರಿಕರನ್ನು ಕೂಡ ಭಾರತ ಭಾರತ ಟಾರ್ಗೆಟ್ ಮಾಡಿಲ್ಲ ಪಾಕಿಸ್ತಾನದ ಸೇನೆಯನ್ನು ಕೂಡ ಭಾರತ ಟಾರ್ಗೆಟ್ ಮಾಡಿರಲಿಲ್ಲ ಕೇವಲ ಉಗ್ರರ ನೆಲೆಗಳನ್ನೇ ಟಾರ್ಗೆಟ್ ಮಾಡಿ ಒಂದು ದಾಳಿಯನ್ನು ಅನ್ನುವಂಥದ್ದನ್ನು ಹೇಳಿದ್ದಾರೆ ಮುಖ್ಯವಾಗಿ ಬಹವಾಲ್ಪುರದಲ್ಲಿ ನಾಲ್ಕು ಉಗ್ರರ ನೆಲೆಗಳನ್ನು ಟಾರ್ಗೆಟ್ ಮಾಡಲಾಗಿದೆ ಜೊತೆಗೆ ಮುರುಕೆಯಲ್ಲೂ ಕೂಡ ನಾಲ್ಕು ಉಗ್ರರ ನೆಲೆಗಳನ್ನು ಕೂಡ ಟಾರ್ಗೆಟ್ ಮಾಡಿದ್ದು ಒಟ್ಟು ಒಂಬತ್ತು ಉಗ್ರರ ನೆಲೆಗಳನ್ನು ಟಾರ್ಗೆಟ್ ಮಾಡಿ ಅಲ್ಲಿ ಮರ್ಕಸ್ನಲ್ಲಿ ನಲ್ಲಿ ತರಬೇತಿ ಆಗಿರ್ಬೋದು ಉಗ್ರ ಚಟುವಟಿಕೆಗಳಿಗೆ ಪ್ರೋತ್ಸಾಹ ಕೊಡ್ತಿದ್ದಾಗಿರ್ಬೋದು ಮತ್ತೆ ಉಗ್ರರನ್ನ ಫ್ಯಾಕ್ಟ್ ಉಗ್ರರನ್ನು ತಯಾರಿಸುವಂತ ಫ್ಯಾಕ್ಟ್ರಿಗಳು ಅನ್ನೋ ರೀತಿಯಲ್ಲಿ ಆ ಒಂದು ಮರ್ಕಸ್ಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ವು ಆ ನೆಲೆಗಳು ಕೆಲಸ ಮಾಡ್ತಾಯಿದ್ವು ಆ ನೆಲೆಗಳನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿದ್ದೇವೆ ಇದರಲ್ಲಿ ಸುಮಾರು ನೂರು ಉಗ್ರರು ಸಾವನ್ನಪ್ಪಿದ್ದಾರೆ ಪ್ರಮುಖ ಮೋಸ್ಟ್ ವಾಂಟೆಡ್ ಉಗ್ರರುಗಳು ಇಲ್ಲಿ ಹತ್ಯೆ ಮಾಡಲಾಗಿದೆ ಅನ್ನುವಂಥದ್ದನ್ನು ಭಾರತೀಯ ಸೇನೆ ಅಧಿಕಾರಿಗಳು ಹೇಳ್ತಾ ಇರುವಂತಹದ್ದು ಇದು ಒಂದು ಅಂಶ ಆದ್ರೆ ಇನ್ನು ಅದಕ್ಕೆ ಪಾಕಿಸ್ತಾನ ಪ್ರತ್ಯುತ್ತರವಾಗಿ ಒಂದು ಇದು ನಮ್ಮ ದೇಶದ ನಾಗರಿಕರ ಮೇಲೆ ಆದಂತಹ ದಾಳಿ ನಮ್ಮ ಸೇನೆ ಮೇಲೆ ಆದಂತಹ ದಾಳಿ ಇದು ಪಾಕಿಸ್ತಾನದ ಮೇಲೆ ಆದಂತಹ ದಾಳಿ ಅನ್ನುವಂತಹ ನಿಟ್ಟಿನಲ್ಲಿ ಪಾಕಿಸ್ತಾನ ಕೂಡ ಪ್ರತಿದಾಳಿಯನ್ನ ಮಾಡ್ತು ಅದಕ್ಕೆ ಭಾರತ ಕೂಡ ಪ್ರತಿದಾಳಿಯನ್ನ ಮಾಡಿದೆ ಪ್ರತಿದಾಳಿಯನ್ನ ಪಾಕಿಸ್ತಾನಕ್ಕೆ ಯಾವ ರೀತಿಯಾಗಿ ಏಟನ್ನ ಕೊಟ್ಟು ಪಾಕಿಸ್ತಾನದಲ್ಲಿ ಏನೇನು ಹಾನಿಯಾಗಿದೆ ಅನ್ನುವಂತಹದನ್ನ ವಿವರವಾಗಿ ಹೇಳಿರುವಂತಹದ್ದು ಯಾವ್ಯಾವ ಏರ್ಬೇಸ್ಗೆ ಹೊಡೆದಿದೀವಿ ಎಷ್ಟು ಜನ ಪಾಕಿಸ್ತಾನಿ ಸೈನಿಕರು ಸಾವನ್ನಪ್ಪಿದ್ದಾರೆ ಪಾಕಿಸ್ತಾನ ಎಷ್ಟು ಡ್ರೋನ್ ಭಾರತಕ್ಕೆ ಬಿಟ್ಟಿದೆ ಯಾವ್ಯಾವನ್ನೆಲ್ಲ ನಿಷ್ಕ್ರಿಯಗೊಳಿಸಿದ್ವಿ ಹೇಗೆ ಹೊಡೆದ ನಮ್ಮ ಆಪರೇಷನ್ ಹೇಗಿತ್ತು ಅನ್ನುವಂತ ಸಂಪೂರ್ಣವಾದಂತಹ ವಿವರವನ್ನ ದೇಶದ ಜನತೆಯ ಮುಂದಿಟ್ಟಿರುವಂತಹದ್ದು ಪಾಕಿಸ್ತಾನ ಅಪ್ರಜೋದಿತ ದಾಳಿಯನ್ನ ಮಾಡುತ್ತೆ ಭಾರತದ ಮೇಲೆ ತಕ್ಷಣವೇ ಭಾರತ ಪ್ರತಿದಾಳಿಯನ್ನ ಮಾಡುತ್ತೆ ಎಲ್ಲ ಮೂರು ಸೇನೆಗಳು ಕೂಡ ಈ ಒಂದು ದಾಳಿಯನ್ನ ನಡೆಸ್ತವೆ ಪಾಕಿಸ್ತಾನದ ಮೇಲೆ ಪ್ರತಿದಾಳಿಯನ್ನ ನಡೆಸ್ತವೆ ಇದರ ಸಂಪೂರ್ಣ ವಿವರವನ್ನ ಈಗ ನೀಡಿರುವಂತಹದ್ದು ಚೈತ್ರ ಮಾಹಿತಿಗಾಗಿ ಅರೆ ಕಡಿಮೆ ಹಾಕು ಆದ್ರೆ ಅಸ್ಲಿ ಹಾಕು ಎಂ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್